ನಮಸ್ತೆ ನಮ್ಮ ಪ್ರಿಯ ವೀಕ್ಷಕರೇ, ನಮ್ಮ Lakshya channel ಗೆ ಸ್ವಾಗತ. ಇವತ್ತು ನಾವು ಆಂಜನೇಯನ ಹನುಮಂತನ ಸಿದ್ಧಿ ಹೇಗೆ ಮಾಡ್ಕೊಳ್ಳೋದು, ಆ ಸಿದ್ಧಿಯಿಂದ ನಮಗೇನು ಫಲಗಳು ಸಿಗುತ್ತೆ, ಅವನ ಪೂಜೆಯಿಂದ ಏನು ನಮಗೆ ಲಾಭ ಇದೆ, ಇವನಿಂದ ನಮ್ಗೆ ಯಾವ ರೀತಿ ಒಂದೆಲ್ಲ ಅಭಿವೃದ್ಧಿ ಆಗುತ್ತೆ ಅನ್ನೋದು ತಿಳ್ಕೊಳ್ಳೋಣ. ಏಕೆಂದರೆ ಹನುಮಂತನೇ ಅಂತಂದ್ರೇ ಎಲ್ಲಿ ನೋಡಿದಿರಲ್ವ, ಪ್ರತಿಯೊಬ್ಬರು ಒಂದು ಬಜರಂಗ ಬಲಿ, ಹನುಮಂತ, ಪವನಸುತ, ಈ ಕುಸ್ತಿಪಟುಗಳೆಲ್ಲ ಜಾಸ್ತಿ ಜೈ ಬಜರಂಗ ಬಲಿ ಅಂತ ಹೇಳ್ತಾರೆ. ಅದೇ ರೀತಿ ಸಾಕಷ್ಟು ಹೆಸರುಗಳಿದ್ದಾವೆ ಈ ಮಹಾಬಲಶಾಲಿ ಹನುಮಂತ. ಈ ಒಂದು ಆರಾಧನೆ ಮಾಡಿದಾಗ ನಿಮಗೆ ಎಂಥ ಭೂತ ಪ್ರೇತಗಳಿದ್ರೂ ಓಡಿ ಹೋಗ್ತವೆ. ಅದೇ ರೀತಿ ಅವನ್ನ ಪೂಜೆ ಮಾಡ್ತಾ ಇದ್ದಾಗ ನೀವು ಯಾವಾಗ ನೀವು ಸಿದ್ಧಿ ಮಾಡ್ಕೊಳ್ತೀರೋ, ಯಾವಾಗ ನೀವು ಆರಾಧನೆ ಮಾಡ್ಕೊಳ್ತೀರೋ, ಇಷ್ಟು ದಿನ ಅಂತ ಇರುತ್ತೆ. ಆ ಸಿದ್ಧಿ ದಿನದಲ್ಲಿ ಮಾಡಿಕೊಂಡಾಗ ನಿಮಗೆ ಅವನು ಕನಸಿನಲ್ಲಿ ಕೂಡ ಬಂದು ನಿಮ್ಮ ಕಷ್ಟಗಳನ್ನ ಪರಿಹಾರ ಮಾಡ್ತಾನೆ. ನಿಮ್ಮ ಕನಸಿನಲ್ಲಿ ಬಂದು ಈ ರೀತಿಯಾಗಿ ಅಂತ ಹೇಳ್ತಾನೆ ಅನ್ನೋದು ವಾಕ್ಸಿದ್ಧಿ ಪಡೆದ ಮೇಲೆ ಭವಿಷ್ಯಗಳನ್ನು ಹೇಳುವಂಥ ಸಾಮರ್ಥ್ಯ ಪಡಿತಾನೆ ಮನುಷ್ಯ ಅನ್ನೋದು ಒಂದು ಈ ಆಂಜನೇಯನ ಅಂತ ಅಂತಂದರೆ ಎಲ್ಲ ದೇವರುಗಳಲ್ಲೂ ಕೆಲವೊಂದು ಸಾಮರ್ಥ್ಯಗಳಿರುತ್ತೆ. ಆದರೆ ಆಂಜನೇಯನ ಸಾಮರ್ಥ್ಯ ಭಾಳ ದೊಡ್ಡದು. ಅವನು ಮುಂದೆ ನಡೆಯುವಂಥ ಭವಿಷ್ಯತ್ತುಗಳೆಲ್ಲ ಹೇಳುವಂಥ ಸಾಮರ್ಥ್ಯ ಪಡಿತಾನೆ. ಯಾರು? ಆ ಸಿದ್ಧಿ ಸಾಧಕ ಅವನ ಸಿದ್ಧಿ ಮಾಡಿಕೊಂಡ್ರೆ. ಹಾಗಾಗಿ ಅವನ್ನ ಏನು ಮಾಡ್ಕೋಬೇಕು, ಯಾವ ರೀತಿ ನಾವು ಈ ಹನುಮಂತನ ಒಂದು ಸಿದ್ಧಿ ಮಾಡ್ಕೋಬೇಕು ಅದು ನೋಡ್ಕೋಣ. ಯಾಕೆ ಹನುಮಂತ ಇತ್ತು ಅಂದರೆ ಅವನಷ್ಟು ಬಲಶಾಲಿ ಯಾರೂ ಇಲ್ಲವೇ ಇಲ್ಲ. ಆ ರೀತಿ ಒಂದು ಬಲಶಾಲಿ ಇಲ್ಲಿ ನಾನು ಸುಮ್ಮನೆ ನಿಮಗೊಂದು ತೋರಿಸಿದ್ದೀನಿ. ನಾನು ಇನ್ನೂ ಏನು ಇದು ಮಾಡಿಲ್ಲ. ನಿಮಗೆ ಪೂಜೆ ಆಮೇಲೆ ನಿಮಗೆ ತೋರಿಸ್ಬಿಟ್ಟು ಒಂದು ವೀಡಿಯೋ ಮಾಡಾದಮೇಲೆ ಪೂಜೆ ಮಾಡೋಣ ಅಂತ ಇಟ್ಟಿದ್ದೀನಿ. ಯಾಕಂದರೆ ಇವತ್ತು ಮಂಗಳವಾರ ಬೇರೆ ಇದೆ. ಹಾಗಾಗಿ ಈ ಒಂದು ಪೂಜೆ ಮಾಡಿದವನಿಗೆ, ಈ ಹನುಮಂತನ ಸಿದ್ಧಿ ಮಾಡ್ಕೊಂಡವ್ರಿಗೆ ಭಾಳ ಅಭಿವೃದ್ಧಿ ಆಗುತ್ತೆ. ಮತ್ತು ಯಾವುದೇ ರೀತಿ ಈ ಕೆಲವೊಂದು ನಮ್ಮದೇ ದೇಶದಲ್ಲೇ ಇರ್ಬೋದು, ಬೇಕಾದಷ್ಟು ಜನ ಹನುಮಂತನ ಯುದ್ಧದಲ್ಲಿ ಯೋಧರುಗಳು ಮತ್ತು ಕುಸ್ತಿಪಟುಗಳು ಭಾಳ ಜನ ಹನುಮಂತನ ಒಂದು ಪೂಜೆ ಮಾಡ್ತಾರೆ. ಅವರು ಅದರಿಂದನೇ ಒಳಗೊಳ್ಳೆ ಭೀಮಬಲ ಅಂತ ಶಕ್ತಿ ಬರುತ್ತೆ. ಯಾವ್ದಾದ್ರು ಒಂದು ಯುದ್ಧಕ್ಕೆ ಹೋಗ್ಬೇಕಾದ್ರೆ, ಕುಸ್ತಿ ಅಖಾಡಕ್ಕೆ ಇಳಿಬೇಕಾದ್ರೆ ಜೈ ಬಜರಂಗ ಬಲಿ ಅಂತ ಹೇಳ್ಕೊಂಡೇ ಅವ್ರು ಇಳಿಯೋದು. ಅಷ್ಟು ಒಂದು ಹನುಮಂತನ ಸಿದ್ಧಿಯಿಂದ ಅವ್ರಿಗೆ ಸಾಧನೆ ಆಗುತ್ತೆ, ಉತ್ತಮ ಆರೋಗ್ಯ ಸಿಗುತ್ತೆ, ಚೇತನ ಶಕ್ತಿ ಪಡ್ಕೊಂತ ಒಳ್ಳೆಯ ಸೌಂದರ್ಯ ಸಿಗುತ್ತೆ, ವ್ಯಾಧಿಗಳಿಂದ ಮುಕ್ತಿ ಪಡಿತಾರೆ. ಇದಕ್ಕೆಲ್ಲ ನಾವು ಏನು ಮಾಡಬೇಕು ಅಂತಂದರೆ, ಇದು ಒಂದು ಮಂತ್ರ ಹೇಳ್ತೀನಿ ನಾನು, ಇಲ್ಲಾಂದರೆ ಡಿಸ್ಕ್ರಿಪ್ಷನ್ ಹಾಕ್ತೀನಿ ಮಂತ್ರನ, ನೋಡ್ಕೊಳ್ಳಿ. ಈ ಮಂತ್ರ ಬಂದು ನೀವು ಒಂದು ದಿನಕ್ಕೆ 40 ದಿನಗಳಲ್ಲಿ 2.5 ಲಕ್ಷ ಜಪ ಮಾಡ್ಕೋಬೇಕು. ಅಂದರೆ 41 ದಿನ 50,000 ಮಂತ್ರದಿಂದ ತುಪ್ಪದಲ್ಲಿ ನೀವು ಹೋಮ ಮಾಡಿ ಇನ್ನೂ ಭಾಳ ಒಳ್ಳೆಯದು. ಆ ಥರ ನಮಗಾಗಲ್ಲ, ಬರೀ ನಾವು ಮಂತ್ರನ ಸಿದ್ಧಿ ಮಾಡ್ಕೊಳ್ತೀವಿ ಅನ್ನೋದ್ರೆ ಇನ್ನೂ ಮಾಡ್ಕೋಬೋದು. ಇಲ್ಲ ಒಂದು ಹೋಮ ರೀತಿ ಮಾಡ್ತೀವಿ 41 ದಿವಸ ಅಂತಂದರೂ ಕೂಡ ಭಾಳ ಅಭಿವೃದ್ಧಿ ಆಗುತ್ತೆ ಇದು. ಇದಕ್ಕೆ ಒಂದು ಪ್ರತಿದಿನ ಒಂದು ಸಲ ಮಾತ್ರ ಇದಕ್ಕೊಂದು ನಿಯಮ ಇರುತ್ತೆ. ಎಲ್ಲ ದೇವ್ರುಗಳು ಒಂದೇ ರೀತಿಯಲ್ಲ. ಈ ಒಂದು ಆಂಜನೇಯಂಗೆ ಒಂದು ನೀವು ಸಿದ್ಧಿ ಮಾಡ್ಕೊಳ್ತೀರಾ ಅಂದ್ರಾಗ ಪ್ರತಿದಿನ ನೀವು ಊಟ ಮಾಡಬೇಕಾದ್ರೆ ಒಂದೇ ಹೊತ್ತು ಊಟ ಮಾಡಬೇಕು. ಒಂದೇ ಹೊತ್ತು. ಆ ದಿನಗಳಲ್ಲಿ ಕೆಲವೊಂದು ಉಪ್ಪು ಎಲ್ಲ ತಿನ್ನಬಾರ್ದು. ಕೆಲವು ಉಪ್ಪು ಹುಳಿ ಅಂತ ಎಲ್ಲ ಹೇಳ್ತೀವಲ್ಲ, ಅದನ್ನು ತಿನ್ನಬಾರ್ದು. ಹಾಲು ತಿನ್ಬೋದು, ಮೊಸರು ತಿನ್ಬೋದು, ಗೋಧಿ ಹಿಟ್ಟು, ಸಕ್ಕರೆ ಈ ಥರ ಸಿಹಿ ತಿಂಡಿಗಳನ್ನ ತಗೋಬೋದು. ಸಂಜೆ ಆದಮೇಲೆ ಹನುಮಾನ ಒಂದು ಚಾಲೀಸ, ಹನುಮಾನ್ ಚಾಲೀಸ ಗೊತ್ತಲ್ಲ, ಅದನ್ನು ಹೇಳ್ಕೊಂಡು ಧೂಪ ದೀಪಗಳಿಂದ ಪೂಜೆ ಮಾಡ್ತಾ ಸಂಜೆ ಹೊತ್ತಲ್ಲಿ ಪೂಜೆ ಮಾಡ್ತಾಯಿದ್ರೆ ನಿಮಗೆ ಭಾಳ ಒಂದು ಅಭಿವೃದ್ಧಿ ಆಗುತ್ತೆ. ಅದೇ ರೀತಿ ಒಂದು ಕಳಸದಲ್ಲಿ ನೀರಿಟ್ಬಿಟ್ಟು ಅದನ್ನು ಹನುಮಂತನ ವಿಗ್ರಹದ ಮುಂದೆ, ಈಗಿದೆಯಲ್ಲ ಇಲ್ಲಿ ಈ ರೀತಿ ಮುಂದೆ ಒಂದು ವಿಗ್ರಹದ ಮುಂದೆ ಒಂದು ಕಳಸದಲ್ಲಿ ನೀರು, ಬರೀ ನೀರು, ನಾನು ತೆಂಗಿನಕಾಯಿ ಇದೆಲ್ಲ ಕಳಸ ಆ ರೀತಿ ಎಲ್ಲ ಬಳಸಿ ಒಂದು ಚೆಂಬಿನ ಮುಂದೆ ನೀರು ಇಟ್ಬಿಟ್ಟು ಅದನ್ನು ಪೂಜೆ ಆದ ನಂತರ ನೀವು ಇದನ್ನು ಸಾಕಷ್ಟು ಕಾರ್ಯಗಳಿಗೆ ಉಪಯೋಗಿಸ್ಕೋಬೋದು. ನೀವು ಸಾಕಷ್ಟು ಕಾರ್ಯಕ್ಕೆ ಬರುತ್ತೆ ಇದು, ಭಾಳ ಅದ್ಭುತವಾಗಿ ಕೆಲಸಕ್ಕೆ ಬರುತ್ತೆ. ರೋಗಿಷ್ಟ್ರಾಗ್ಬೋದು, ದೆವ್ವ ಪೀಡೆ ಪಿಶಾಚಿಗಳಿಗಿರ್ಬೋದು, ಮೋಹಿನಿಗಳಿರ್ಬೋದು, ಈ ನೀರನ್ನ ಅವ್ರಿಗೆ ಚಿಮುಕಿಸಿದಾಗ ಅಥವಾ ಕುಡಿಸಿದಾಗ ಅಥವಾ ಮುಖ ತೊಳಸ್ದಾಗ ಇದರಿಂದ ಅವ್ರಿಗೆ ಬಿಡುಗಡೆ ಆಗುತ್ತೆ ಅಂತ ಒಂದು ಅದ್ಭುತವಾದಂಥ ಒಂದು ಆಂಜನೇಯನ ಒಂದು ಶಕ್ತಿ ಇದರೊಳಗಡೆ. ಈ ಒಂದು ಸಿದ್ಧಿ ಕಾರ್ಯಸಿದ್ಧಿ ಆದ ನಂತರ ನೀವು ಆ ಥರ ಒಂದೇ ಒಂದೇ ಸಮ ಒಂದು ರೀತಿ ಕರೆಕ್ಟಾಗಿ ಮಾಡ್ತಾಯಿದ್ದೀವಿ. 40 ದಿನಗಳಲ್ಲಿ ಕೂಡ 2.5 ಲಕ್ಷ ನಾನು ಜಪ ಮಾಡಿ ಸಿದ್ಧಿ ಮಾಡ್ಕೊಂಡಿದ್ದೀನಿ ಅಂದರೆ 41ನೇ ದಿವಸ ನೀವು ಅಕಸ್ಮಾತ್ ನಿಮ್ಮ ಕೈ ಸಾಧ್ಯ ಆದರೆ ಒಂದು 50,000 ಮಂತ್ರದಿಂದ ತುಪ್ಪದಲ್ಲಿ ಚಿಕ್ಕದೊಂದು ಹೋಮ ಕುಂಡದಲ್ಲಿ ಆಹುತಿ ನೀಡ್ಬೋದು ಅಷ್ಟೇ. ಬೇಕಾದ್ರೆ ಮಾಡ್ಕೋಬೋದು ಅದನ್ನು. ಮತ್ತು ಈ ರೀತಿ ಒಂದು ಇದೆಲ್ಲ ಮಾಡ್ಕೊಂಡಾಗ ಏನು ಮಾಡ್ತೇನೆ, ಸಿದ್ಧಿ ಕಾರ್ಯ ಆದ ನಂತರ ನೀವೇನು ಸಿದ್ಧಿ ಅದೆಲ್ಲ ಆದಮೇಲೆ ರಾತ್ರಿ ಆ ಕನಸಿನಲ್ಲಿ ಹನುಮಂತ ಬಂದು ನಿಮಗೆ ಆಶೀರ್ವಾದ ಮಾಡ್ತಾನೆ. ಈ ಸಿದ್ಧಿಯಿಂದ ನಿಮಗೆ ಉಪಯೋಗಗಳೇನು ಅಂತ ನೋಡೋಣ ಅಲ್ವಾ. ಯಾವುದೇ ನಿಮಗೆ ಸಮಸ್ಯೆ ಬಂದಾಗ ಹನುಮಂತನ ವಿಗ್ರಹದ ಮುಂದೆ ನಿಂತ್ಕೊಂಡು ನೀವು ಅದು ಪ್ರಾರ್ಥನೆ ಮಾಡಿ ಹೋಗ್ತಾ ಇದ್ದಂಗೆ ನಿಮಗೆ ಶೀಘ್ರವಾಗಿ ನಿಮ್ಮ ಸಮಸ್ಯೆಗಳೆಲ್ಲ ನಿವಾರಣೆ ಆಗಿಬಿಡ್ತವೆ. ಯಾಕೆ ಮೊದಲೇ ಸಿದ್ಧಿ ಮಾಡಿ ಇಟ್ಕೊಂಡಿರ್ತೀರ ಮಂತ್ರನ. ನಾನು ಮಂತ್ರ ಹೇಳಿಲ್ಲ ಇಲ್ಲಿ, ಕೊನೆಯದಾಗಿ ಹೇಳ್ತೀನಿ, ಮತ್ತು ಡಿಸ್ಕ್ರಿಪ್ಷನ್ ಕೂಡ ಕೊಡ್ತೀನಿ. ಸಿದ್ಧಿ ಮಾಡ್ಕೊಂಡಿರ್ತೀರ, ಯಾವ ಮಂತ್ರ ಅದು ಗೊತ್ತಲ್ವಾ? 40 ದಿನ ಕೂಡ ಮಾಡಬೇಕು, 2.5 ಲಕ್ಷ, 40 ದಿವಸಕ್ಕೆ 2.5 ಲಕ್ಷ ಮಾಡಬೇಕು. ಮಾಡಿದಾಗ ಅದು ಸಿದ್ಧಿಯಾಗಿರುತ್ತೆ. ಅದೇ ರೀತಿ ನೀವು ನಿಮ್ಗೆ ಯಾವುದೋ ಒಂದು ಕಷ್ಟ ಬಂತು ಅಥವಾ ನಿಮ್ಮ ಹತ್ರ ಯಾರೋ ಸಮಸ್ಯೆಗಳು ಕೇಳ್ಕೊಂಡು ಬಂದರು, ಆ ಬಂದಾಗ ನೀವು ಆ ಹನುಮಂತನ ವಿಗ್ರಹದ ಮುಂದೆ ಪ್ರಾರ್ಥನೆ ಮಾಡಿಬಿಟ್ಟು ನೀವು ಅವ್ರಿಗೆ ಏನಾದರೂ ನಿಮ್ಮ ಕೈಯಿಂದ ಕೊಟ್ಟಾಗ ಅಥವಾ ನೀರು ಕೊಡ್ತಿರೋ, ಒಂದು ನಿಂಬೆಹಣ್ಣು ಕೊಡ್ತಿರೋ, ಯಾವುದು ಕೊಟ್ಟರು ಅವ್ರಿಗೆ ಶೀಘ್ರವಾಗಿ ನಿಮ್ಮ ಅವರ ಸಮಸ್ಯೆಗಳು ನಿವಾರಣೆ ಆಗುತ್ತೆ. ನಿಮ್ಮ ಸಮಸ್ಯೆಗಳು ಇದ್ದರೂ ನಿಮ್ಮದು ಅದೇ ರೀತಿ ನಿವಾರಣೆ ಆಗುತ್ತೆ. ಅದೇ ರೀತಿ ಈ ಹನುಮಂತನ ಒಂದು ವಿಗ್ರಹಕ್ಕೆ ಸಿಂಧೂರ ತಿಲಕ, ಅಂದರೆ ಸಿಂಧೂರ ಈಗ ಭಾಳ ಡೂಪ್ಲಿಕೇಟ್ ಬರ್ತಾ ಇದೆ, ಒರ್ಜಿನಲ್ ಆಗಿರೋ ಸಿಂಧೂರ ತೊಗೋಬೇಕು. ಇಲ್ಲಿ ನೋಡಿ, ನಾನು ನಿಮಗೆ ತೋರಿಸ್ತಾ ಇದ್ದೀನಿ ನೋಡಿ, ಈ ರೀತಿ ಬರುತ್ತೆ. ನಾನು ಸಿಂಧೂರ ಎಲ್ಲ ಹಾಕ್ತೀನಿ, ಇವತ್ತು ನಾನು ಇನ್ನೂ ಹಾಕಿಲ್ಲ. ನಾನು ನಿಮ್ಮ ಕೈಗೆ ಹಚ್ಚಿ ತೋರಿಸಿದ್ರು ನೋಡಿ, ಈ ರೀತಿ ಇರುತ್ತೆ. ಕೈ ತೊಳೆದ್ರೂ ಹೋಗೋದೇ ಇಲ್ಲ ಅದ್ರ ಬಣ್ಣ, ಅಷ್ಟು ಚೆನ್ನಾಗಿರುತ್ತೆ ಇದು. ಭಾಳ ನೈಸಾಗಿ ಪೌಡ್ರ್ ಥರ ಬರುತ್ತೆ. ನಾವು ಕೈಯೆಲ್ಲ ತೊಳೆದ್ರೂ ಆರೆಂಜ್ ಕಲರಾಗೇ ಇರುತ್ತೆ, ಅಷ್ಟು ಚೆನ್ನಾಗಿರುತ್ತೆ. ಆಂಜನೇಯಕ್ಕೆ ಬಳಿಯೋಣ. ನೋಡಿ, ಈ ರೀತಿಯಾಗಿ ಚೆನ್ನಾಗಿರುತ್ತೆ. ಇದನ್ನು ನೀವು ವಿಗ್ರಹಕ್ಕೆ ಸಿಂಧೂರದಲ್ಲಿ ಏನಾದ್ರು ತಿಲ್ಕ ಹಿಕ್ಕಿ ನೀವು ಅವನಿಗೆ ನೋಡಿ ಈ ರೀತಿ ಹಿಕ್ಕಿರ್ತೀರಲ್ವ, ಅದು ಇನ್ನೂ ಸ್ವಲ್ಪ ನೀವು ತುಪ್ಪ ಅಥವಾ ಬೆಣ್ಣೆ ಇಲ್ಲಿ ತೊಗೊಂಡೋಗ್ಬೇಕು, ಕಲಿಸ್ಕೋಬೇಕು, ಚೆನ್ನಾಗಿ ಗಟ್ಟಿ ಕಲಿಸ್ಬಿಟ್ಟು ಅವನ ಮೂತಿಗೆ ಈ ರೀತಿ ಬಲಿ ನೀವು ಹಚ್ಚಬೇಕು. ಈ ರೀತಿ ಬಳದಾಗ ಅದನ್ನು ನೀವು ಯಾವ್ದಾದ್ರು ಒಂದು, ಮತ್ತು ಹಣೆಯಲ್ಲಿ ಕೂಡ ನೀವು ಈ ಥರ ಹಣೆಯಲ್ಲಿ ನೋಡಿ, ಇಲ್ಲಿ ಕೂಡ ನಾನು ಸ್ವಲ್ಪ ಇಟ್ಟಿದ್ದೀನಿ, ಅಲ್ಲಿ ಕೂಡ ನೀವು ಧಾರಣೆ ಮಾಡ್ಬೋದು. ಧಾರಣೆ ಮಾಡಿ ನೀವು ಯಾವ್ದಾದ್ರು ಕೆಲಸಕ್ಕೆ ಹೋಗ್ತಿದ್ದೀರಾ ಅಥವಾ ಯಾವುದೋ ಒಂದು ದೊಡ್ಡ ವ್ಯಕ್ತಿಗಳು ನೋಡೋಕೆ ಹೋಗ್ತಾ ಇದ್ದೀರಾ ಅಂತ ಅಂದಾಗ ಇದನ್ನು ಈ ತಿಲಕದ ರೂಪದಲ್ಲಿ ನೀವು ಸ್ವಲ್ಪ ಹಣೆಗೆ ಇಟ್ಕೊಂಡು ಹೋದರೆ ಅಂತ ಎಂಥ ದೊಡ್ಡ ವ್ಯಕ್ತಿ ಆದರೂ ನಿಮ್ಮನ್ನು ಭಾಳ ಒಂದು ಮರ್ಯಾದೆ ಕೊಟ್ಟು ಅಥವಾ ಆದರದಿಂದ ನೋಡ್ತಾರೆ ಅಂತ ಹೇಳ್ತಾರೆ. ಮತ್ತು ಅದೇ ರೀತಿ ಈ ಭಗವಂತನ, ಈ ಆಂಜನೇಯ ಸ್ವಾಮಿನ ಪ್ರಾರ್ಥನೆ ಮಾಡಿ ಯಾವ್ದಾದ್ರು ಹೂವು, ಕೆಂಪು ಹೂಗಳನ್ನ ನೀವು ಅರ್ಪಿಸ್ಬಿಟ್ಟು, ಅಂದರೆ ಆ ದೇವ್ರಿಗೆ ಹಾಕಿ ಆಂಜನೇಯನ ಕೇಳಿಕೊಂಡು ನಮ್ಮ ಕೆಲಸಗಳೆಲ್ಲ ಈ ರೀತಿ ಆಗಬೇಕಪ್ಪ, ಇಂಥ ಕೆಲಸಕ್ಕೆ ಹೋಗ್ತಾ ಇದ್ದೀನಿ, ನನ್ನ ಕೆಲಸ ಸಕ್ಸಸ್ ಆಗಲಿ ಅಂತ ಕೂಡ ನೀವು ಕೇಳ್ಕೊಂಡು ಹೋದರೆ ಅವತ್ತು ಕೂಡ ನಿಮ್ಮ ಎಲ್ಲ ಕೆಲಸಗಳು ಸಿದ್ಧಿ ಆಗಿ ಯಶಸ್ವಿ ಆಗ್ತವೆ. ಮತ್ತು ನಾನು ಕಳ್ಸೋದು ನೀರು ಹೇಳಿದ್ದೆ, ಆ ಕಳ್ಸೋದು ನೀರು ಇಕ್ಕಿರ್ತೀರ, ಆ ಕಳ್ಸೋದು ನೀರನ್ನ ನೀವು ಯಾರಿಗಾರು ರೋಗಿಷ್ಠರು ಅಥವಾ ವ್ಯಾಧಿಗ್ರಸ್ತರು ಅಥವಾ ಯಾವ್ದಾನ ಪೇಷಂಟು ಅಂತ ಏನು ಹೇಳ್ತೀರಾ, ಆ ಅಂಥವ್ರಿಗೆ ಈ ನೀರನ್ನ ಅವ್ರಿಗೆ ಕೊಟ್ಟರೆ ಅಂದರೆ ಕುಡಿಬೋದು, ಅವ್ರ ಮುಖ ತೊಳಿಬೋದು, ಅವ್ರಿಗೆ ಸೇರಿದ್ದು ಆ ರೀತಿ, ಅಥವಾ ಮುಖಕ್ಕೆ ನಾವು ದೃಷ್ಟಿ ತೆಗೆದು ಹೊಡಿತೀವಲ್ಲ ಆ ರೀತಿ ಕೂಡ ಮಾಡಿದಾಗ ಅವರ ರೋಗಗಳು ಬೇಗ ಗುಣ ಕೂಡ ಆಗುತ್ತೆ. ಈ ಒಂದು ನೀರು ಕೂಡ ಈ ಭೂತ ಪ್ರೇತ ಇರೋವಂಥ ಸ್ಥಳಗಳಲ್ಲಿ ಅಥವಾ ಇರೋ ಯಾರ ಮೈ ಮೇಲಾದ್ರು ಇದ್ದರೂ ಕೂಡ, ಅಥವಾ ದೇವಸ್ಥಾನ ಒಂದು ಮನೆಗಳಲ್ಲಿ ಕೂಡ ಏನೋ ನೆಗೆಟಿವ್ ಇದೆ ಅಂತೆಲ್ಲ ಹೇಳ್ತಾರೆ. ಇದನ್ನು ನೀರನ್ನ ಒಂದು ಪೋಷಣೆ ಮಾಡಿದಾಗ ಆ ಜಾಗದಿಂದ ಆ ಭೂತ ಪ್ರೇತಗಳು ಯಾವುದೇ ಒಂದು ನೆಗೆಟಿವ್ ಇದ್ದರೂ ಮನೆ ಬಿಟ್ಟು ಓಡೋಗುತ್ತೆ. ಅಕಸ್ಮಾತ್ ಮತ್ತೆ ಮನೇಲಿ ಏನಾದರೂ ಗರ್ಭಿಣಿ ಸ್ತ್ರೀ ಇದ್ದಾರೆ, ಪ್ರೆಗ್ನೆಂಟ್ ಸ್ತ್ರೀಗಳು ಅವ್ರಿಗೇನೋ ಸ್ವಲ್ಪ ತೊಂದರೆಗಳಾಗ್ತಿದ್ವೆ, ಒಂದು ದುಷ್ಟಗ್ರಹಗಳ ಶಕ್ತಿ ಇದ್ದಾವೆ ಅಂದ ಕಡೆ ಅವ್ರಿಗೂ ಕೂಡ ಈ ನೀರನ್ನು ಮನೆಗೂ ಪೋಕ್ಷಣೆ ಮಾಡಿ ಅವ್ರಿಗೂ ಕೂಡ ಒಂದು ಮುಖಕ್ಕೆ ಪೋಕ್ಷಣೆ ಅಥವಾ ಕುಡಿಸೋದಕ್ಕೆ ಕೊಟ್ಟಾಗ ಕೂಡ ಅವ್ರಿಗೂ ಕೂಡ ಒಂದು ಒಳ್ಳೆಯದಾಗುತ್ತೆ. ಯಾವುದೇ ಸಕಲ ಸಮಸ್ಯೆಗಳು, ಯಾವುದೇ ಅಂಥ ಘೋರ ಸಮಸ್ಯೆಗಳಿದ್ರೂ ಕೂಡ ಈ ಸ್ವಾಮಿ, ಈ ಹನುಮಂತ, ಈ ಆಂಜನೇಯ ಭಾಳ ನಿವಾರಣೆ ಆಗ್ತಾನೆ. ಅದೇ ರೀತಿ ಸಾಧಕನು ಭಾಳ ಅಧಿಕವಾಗಿ ಯಾವತ್ತೂ ಈ ಆಂಜನೇಯನ ಒಂದು ಸಿದ್ಧಿ ಮಾಡ್ಕೊಳ್ತಾನೋ ಆವಾಗ ಅವನ ಮುಖದಲ್ಲಿ ಒಂದು ತೇಜಸ್ ಬರುತ್ತೆ, ಒಂದು ಧೈರ್ಯ ಬರುತ್ತೆ, ಬಲ ಅಂತ ಅನ್ನೋದು ಬರುತ್ತೆ. ಯಾರ್ಯಾರು ಮಕ್ಕಳಿಗೆ ಏನಾದ್ರು ತೊಂದರೆ ಆಗಿದೆ ಅಂದರೆ ಆ ನೀರನ್ನ ಅವ್ರಿಗೆ ಸಿಂಪಡಣೆ ಮಾಡಿದಾಗ ಆ ಮಕ್ಕಳಿಗೂ ಕೂಡ ಭಯ ಪಟ್ಕೊಂಡಿರೋರು ಆಗಿರ್ಬೋದು, ಅಥವಾ ಏನೋ ಒಂದು ಬಿದ್ದು ಎದ್ದು ಏನೋ ಒಂದು ಮಾಡ್ಕೊಂಡಿದ್ದವ್ರು ಕೂಡ ಚೆಲ್ಲಿದಾಗ ಅವ್ರಿಗೂ ಕೂಡ ಒಳ್ಳೆಯದಾಗುತ್ತೆ. ಇದೆಲ್ಲ ನೀವು ಸಿದ್ಧಿ ಮಾಡ್ಕೊಂಡವ್ರು ಕೂಡ ಆ ಸ್ವಾಮಿ ಮುಂದಿನ ಭವಿಷ್ಯ ಕೂಡ ಹೇಳುವಂಥ ಸಾಮರ್ಥ್ಯ ಕೂಡ ಪಡಿತಾನೆ ವೀಕ್ಷಕರೇ. ಈ ಮಂತ್ರ ಒಂದು ಸಾರಿ ಹೇಳ್ತೀನಿ, ಅರ್ಥ ಮಾಡ್ಕೊಳ್ಳಿ. ಲಾಸ್ಟಲ್ಲಿ ನಾನು ಡಿಸ್ಕ್ರಿಪ್ಷನ್ ಹಾಕ್ತೀನಿ. ಯಾಕೆ ಇದು ಒಂದು ಸ್ವಲ್ಪ ಅಕ್ಷರಗಳು ಹಂಗೆ ಹಂಗೆ ಅಂತ ಹಂಗೆ ಬರುತ್ತೆ, ಹಂಗಾಗಿ ಇದು ಹೇಳ್ತೀನಿ. ಓಂ ಹೊಂಗ್ ಹೀರಂಗ್ ಹ್ರೀಂಗ್ ಹಾರಂಗ್ ಶ್ರೀ ವಾಯುಪುತ್ರಯೇ ನಮಃ. ಈ ರೀತಿ ಬರುತ್ತೆ ಇದು. ಹಂಗಾಗಿ ನಿಮಗೆ ನಾನು ಡಿಸ್ಕ್ರಿಪ್ಷನ್ ಕೊಡ್ತೀನಿ. ಯಾಕೆ ಈ ಅಕ್ಷರಗಳು ಇಲ್ಲಿ ಕೆಲವ್ರಿಗೆ ಗೊತ್ತಾಗುತ್ತೆ, ಕೆಲವ್ರಿಗೆ ಗೊತ್ತಾಗಲ್ಲ, ಅಯ್ಯೋ ಇದೇನೋ ನಮ್ಗೆ ಅರ್ಥ ಆಗಿಲ್ಲ ಅಂತ ಹೇಳ್ತೀರಾ. ಹಂಗಾಗಿ ನಾನು ಇದನ್ನು ಇನ್ನೊಂದು ಬಾರಿ ಕೂಡ ಹೇಳ್ತೀನಿ. ಓಂ ಹೊಂಗ್ ಹ್ರೀಂಗ್ ಹಾರಂಗ್ ಶ್ರೀ ವಾಯುಪುತ್ರಯೇ ನಮಃ. ಇದು ಒಂದು ಮಿಸ್ ಆಯಿತು ಅನಿಸುತ್ತೆ. ಓಂ ಹೋಂಗ್ ಹೀ ರಂಗ್ ಹ್ರಿಂಗ್ ಹಾರಂಗ್ ಶ್ರೀ ವಾಯುಪುತ್ರಾಯ ನಮಃ. ನೋಡಿ, ಇದೆ ಇಲ್ಲೊಂದು ಹೀ ರಂಗ್ ಅನ್ನೋದು ಒಂದು ಮಿಸ್ ಆಗಿತ್ತು, ಹಾಗಾಗಿ ಅಲ್ಲಿ ನಾನು ಇದು ಮಾಡಿದ್ದೀನಿ. ಮತ್ತು ಇದು ಮಾಡಬೇಕಾದ್ರೆ ನಿಮ್ಗೆ ಯಾವ ರೀತಿ ಎಲ್ಲ ಹೇಳಿದ್ದೀನಿ. ನಿಮಗೆ ಊಟ ತಿಂಡಿ ಒಂದೇ ದಿನದಲ್ಲಿ ತಿನ್ನಬೇಕು, ಅದು ಹುಳಿ ಉಪ್ಪು ಉಪ್ಪು ಹುಳಿ ತಿನ್ನಬಾರ್ದು. ಅಂದರೆ ಮೊಸರು ಹುಳಿ ಇರುತ್ತೆ, ಅಂದರೆ ಆ ಸಿಹಿ ಮೊಸರು ಅಂದರೆ ತರಬೇಕು. 2 ದಿವಸದ 3 ದಿವಸದ ಮೊಸರಲ್ಲ, ಸಿಹಿಯಾದ ಮೊಸರು ತಿಂದಾಗ ಏನು ತೊಂದರೆ ಇರಲ್ಲ ಅಂತ ಮಾಡಿದೆ. ಅದನ್ನು ಮಾಡ್ಕೊಳ್ಳಿ. ಯಾಕೆ ಅಂದರೆ ಆಂಜನೇಯ ಸಿದ್ಧಿ ಮಂತ್ರನೇ ಅದ್ಭುತವಾದದ್ದು. ಅದು ಮಾಡಿಕೊಂಡಾಗ ನಿಮಗೆಲ್ಲ ಸರ್ವಶಕ್ತಿಗಳು ದುಷ್ಟಶಕ್ತಿಗಳು ನಿವಾರಣೆಯಾಗಿ ಒಳ್ಳೆಯ ಸಿದ್ಧಿಗಳು ಸಿದ್ಧಿಯಾಗುತ್ತೆ. ನಮ್ಮ ದೇಹದಲ್ಲಿ ಕೂಡ ಏನಾದರೂ ಅಂಥ ನೆಗೆಟಿವ್ ಇದ್ದು ಮಾಟ ಮಂತ್ರಕ್ಕೊಳಗಾಗಿದ್ದು ಕೂಡ ಕಟ್ಟೆಲ್ಲ ಬಿಚ್ಕೊಂಡು ಹೋಗ್ತವೆ ಅಂತ ಹೇಳ್ತಾ, ಈ ಒಂದು ವಿಡಿಯೋ ನಿಮಗೆ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬರ್ ಆಗಿ, ಆದಷ್ಟು ಸಬ್ಸ್ಕ್ರೈಬ್ ಆಗಿ, ಆದಷ್ಟು ಕಾಮೆಂಟ್ ಹಾಕಿ, ಇದರಿಂದ ಏನಾದ್ರು ಡೌಟ್ ಇದೆಯಾ ಏನು ಅಂತಂದ್ಬಿಟ್ಟು. ಮತ್ತು ಇನ್ನೊಬ್ಬರು ರುದ್ರ ಪಠಣೆ ಕೇಳ್ತಾನೆ ಇದ್ದೀರಾ, ಕೇಳ್ತಾನೆ ಇದ್ದೀರಾ, ಸುಮಾರು ದಿವಸನ ಕೇಳ್ತಾ ಇದ್ದೀರಾ, ಸುಮಾರು ಚಾನಲ್ಗಳಲ್ಲಿ ಕೂಡ ಹಾಕ್ಕೊಂಡು ಹೋಗ್ತಾ ಇದ್ದೀರಾ ನೀವು. ಅದನ್ನು ಸಮಯ ಬರಬೇಕು ವೀಕ್ಷಕರೇ. ಹೇಳಿದ ತಕ್ಷಣ ಯಾವುದೂ ನಮಗೆ ಸಿಕ್ಕಲ್ಲ, ನಾವು ಕಾದಷ್ಟು ನಮಗೆ ಒಳ್ಳೆಯದಾಗುತ್ತೆ. ನೀವಷ್ಟು ಅರ್ಜೆಂಟಾಗಿ ಕೇಳ್ತಾ ಇದ್ದಾಗ ನಮಗೂ ಅದು ಕಣ್ಣಿಗೆ ಬೀಳ್ತಾ ಇಲ್ಲ, ಬಿದ್ದಾಗ ನಾವು ತಕ್ಷಣ ಅದು ಕೊಡ್ಬೋದು. ನೀವು ಕೇಳ್ತಾ ಇದ್ದೀರಾ, ನಮಗೂ ಮನಸ್ಸಲ್ಲಿ ಇದೆ, ಅದನ್ನು ಖಂಡಿತ ಕೊಡ್ತೀವಿ.
ಅದು ಅರ್ಜೆಂಟ್ ಮಾಡಿ ನಮಗೆ ಆ ರೀತಿ ಒತ್ತಡ ಕೊಟ್ಕೊಂಡು ಕೂತ್ಕೊಂಡ್ರೆ ಬೇಗ ಸಿಕ್ಕಲ್ಲ. ಅದು ಸಿಕ್ಕಿದಾಗ ನಿಮಗೆ ಖಂಡಿತ ಅದು ವಿಡಿಯೋ ಮಾಡಿ ಹಾಕ್ತೀನಿ. ಅಲ್ಲಿವರೆಗೂ ತಾಳ್ಮೆ ಇರಲಿ ಅಂತ ಹೇಳ್ತಾ, ಇದುವರೆಗೂ ನನ್ನ ವಿಡಿಯೋ ನೋಡಿದ್ದಕ್ಕೆ ಎಲ್ಲರಿಗೂ ಧನ್ಯವಾದ ಅಂತ ಹೇಳ್ತಾ, ನಮಸ್ತೆ ಬಾಂಧವರೇ.